Hi hello ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಕೆಲಸಗಳಿತ್ತು, ಅದನ್ನು ಮಾಡ್ತಾಯಿದ್ದೀನಿ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅನ್ನ ಮಧ್ಯಾಹ್ನದ್ದು ಮಿಕ್ಕಿತ್ತು, ಯಾಕೆಂದರೆ ರೆಡ್ ರೈಸ್ ಮಾಡಿದ್ನಲ್ವ, ಅದು ನಾನು ಒಬ್ಬಳೇ ತಿನ್ನೋದು, ಹಂಗಾಗಿ ಅನ್ನ ಮಿಕ್ಕಿತ್ತಲ್ವ, ಅದೇ ಅನ್ನನ ಸ್ವಲ್ಪ ಒಂದು ಗಾಜಿನ ಬಾಕ್ಸಲ್ಲಿ ಹಾಕಿ ಅದನ್ನು ಸ್ವಲ್ಪ ಮುಳುಗೋಷ್ಟು ನೀರನ್ನ ಹಾಕಿ ಇದನ್ನು ಇಡೀ ರಾತ್ರಿ ಬಿಟ್ಬಿಡ್ತೀನಿ. ದೇವರಾಣೆ ಹೇಳ್ತೀನಿ, ಇದು ಆರೋಗ್ಯಕ್ಕೆ ಅಮೃತ ಅಂತಲೇ ಹೇಳ್ತೀನಿ. ಭಾಳ ಹೆಲ್ಪ್ ಆಗುತ್ತೆ. ಅಸಿಡಿಟಿ ಇರೋರು ಪ್ಲೀಸ್ ಇದನ್ನು ತಿನ್ನಿ. ಯಾವುದೇ ರೀತಿ ಅಸಹಿಸ್ಕೊಳ್ಳೋ ಅಂಥದ್ದೇನಿಲ್ಲ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು ಆರೋಗ್ಯಕ್ಕೆ, ತಗೊಳ್ಳಿ ಇದನ್ನು. ಗಂಜಿ ಅಂತ ಕೂಡ ಹೇಳ್ತಾರೆ ಇದನ್ನು. ಮತ್ತು ನೆನೆಸೋವಂಥ ಪದಾರ್ಥಗಳನ್ನೆಲ್ಲ ನೆನೆಸಿ, ಮತ್ತು ಈ ಬೆಂಡೆಕಾಯಿ ನೀರನ್ನು ಕೂಡ ಕುಡಿತಾ ಇದ್ದೀನಿ. ಇದು ಕೂಡ ಮ್ಯಾಜಿಕ್ ಡ್ರಿಂಕ್ ಅಂತಲೇ ಹೇಳ್ತೀನಿ. ಭಾಳ ಭಾಳ ಒಳ್ಳೆಯದು ಇದು ಆರೋಗ್ಯಕ್ಕೆ. ಗಟ್ ಹೆಲ್ತ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನಿಮಗೆ ಗಟ್ ಹೆಲ್ತ್ ಚೆನ್ನಾಗಿದ್ದರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. ನೀವು ನನ್ನ ಸ್ಕಿನ್ನ ನೋಡ್ಬೋದು, ತುಂಬ ತುಂಬ ಚೆನ್ನಾಗಾಗಿದೆ ನನ್ನ ಸ್ಕಿನ್ ಇವಾಗ. ಇದನ್ನೆಲ್ಲ ನೆನೆಸಿಟ್ಟು ರೆಡಿ ಮಾಡಿ ಮಲಗೋದ್ರಿಂದ ಬೆಳಗ್ಗೆ ನನಗೆ ಭಾಳಷ್ಟು ಟೈಮ್ ಸೇವ್ ಆಗುತ್ತೆ. ಹಂಗಾಗಿ ನಾನು ಬೆಳಗಿನ ಟೈಮ್ನ ಉಳಿಸೋದಕ್ಕೆ ರಾತ್ರಿ ಸ್ವಲ್ಪ ಸಮಯ ಕೊಟ್ಟು ಇವೆಲ್ಲ ಮಾಡಿ ಮುಗಿಸಿಟ್ಟು ಮಲಗ್ತೀನಿ. ನನಗೆ ಈಸಿ ಕೂಡ ಆಗುತ್ತೆ ಅಂತ, ಬೆಳಗ್ಗೆ ಎದ್ದ ತಕ್ಷಣ ಈಸಿ ಆಗುತ್ತೆ ಅಂತ ಅಷ್ಟೇ. ಅದಾದಮೇಲೆ ಬೆಳಗ್ಗೆ ನೋಡಿ ಈಗ ತೋರಿಸ್ತಾ ಇದ್ದೀನಿ, ಎಲ್ಲ ಚೆನ್ನಾಗಿ ನೆಂದಿದೆ. ಇದು ಟೀಗೆ ಟೀಗೆ ಬೇಕಾಗಿರುವಂಥ ಧನಿಯಾಕಾಳು ಸೋಂಪನ್ನ ನೆನೆಸಿಟ್ಟಿದ್ದೆ, ಅದು ನೆಂದಿದೆ ಚೆನ್ನಾಗಿ ಟೀ ಮಾಡ್ಕೊಂಡು ಕುಡಿಯೋಕ್ಕೆ. ಆಮೇಲೆ ಗೋಂದ್ ಕತೀರ ಬಳಸ್ತೀನಿ. ಈಗ ಶೀತ ಆಗಿರ್ಬೋದು, ಆದರೆ ನಾನು ಗೋಂದ್ ಕತೀರನ ಬಳಸ್ತೀನಿ. ಸಾಕಷ್ಟು ಟ್ಯಾಬ್ಲೆಟ್ ತೊಗೊಳ್ಳೋದ್ರಿಂದ ಇದು ನನಗೆ ಒಳ್ಳೆಯದು ಅಂತ, ಇಲ್ಲಾಂದರೆ ಬಾಯಲ್ಲೆಲ್ಲ ಅಲ್ಸರ್ ಶುರುವಾಗುತ್ತೆ. ನೋಡಿ, ಈ ಡ್ರಿಂಕ್ ಅಂತೂ ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಬೇಕಾದರೆ ಗೂಗಲ್ ಮಾಡಿ ನೋಡಿ ಇದರಿಂದ ಏನೇನೆಲ್ಲ ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂತ. ಏನಿಲ್ಲ, ಇದು ಕುಡಿಯೋಕ್ಕೆ ಏನೂ ಒಂದು ಸ್ವಲ್ಪ ಕೂಡ ನಿಮಗೆ ಅಸಹ್ಯ ಅನಿಸಲ್ಲ, ತುಂಬ ತುಂಬ ಚೆನ್ನಾಗಿರುತ್ತೆ. ನಾನು ಮುಂಚೆ ನನಗೆ ಭಯ ಆಗ್ತಿತ್ತು, ಒಂಥರ ಅನ್ನಿಸ್ತಿತ್ತು ಕುಡಿಯೋಕ್ಕೆ, ಆದರೆ ಈಗ ನಾನು ಆರಾಮಾಗಿ ಕುಡಿತೀನಿ, ತುಂಬ ಚೆನ್ನಾಗಿದೆ. ನೋಡಿ, ಈ ರೈಸ್ ಕೂಡ ರೆಡಿಯಾಗಿದೆ, ಚೆನ್ನಾಗಿ ನೆಂದಿದೆ. ಇದಾದಮೇಲೆ ನಾನು ಇದಕ್ಕೆ ಮೊಸರನ್ನ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೆ, ಹಾಗಾಗಿ ಮೊಸರು ಹಾಕ್ತಾಯಿದ್ದೀನಿ. ನೀವೇನಾದರೂ ನೀರು ಕಡಿಮೆ ಹಾಕಿದ್ರೆ ಮಜ್ಜಿಗೆ ಹಾಕಿ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಏನಾದರೂ ಇದ್ದರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇಂಥದ್ದೆಲ್ಲ ಏನೂ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಸುಮ್ಮನೆ ಒಂದು ವಾ ನಾಲ್ಕು ದಿನ ಇದನ್ನು ನೋಡಿ. ಇಲ್ಲಿ ನಾನು ಸೇಂದ ನಮಕ್ ಯೂಸ್ ಮಾಡ್ತೀನಿ. ಈರುಳ್ಳಿ ಏನು ಹಾಕದೆ ಬರೀ ಕರ್ಬೇವಿನ ಸೊಪ್ಪು, ಸಾಸಿವೆ ಒಗ್ಗರಣೆ ಮಾಡಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಕೂಡ ಅಷ್ಟೇ ಈರುಳ್ಳಿ ಹಾಕಲ್ಲ, ತುಂಬ ಟೈಮು ಈರುಳ್ಳಿ ಎಲ್ಲ ತಿಂತಾಯಿದ್ದೆ, ಆದರೆ ಈರುಳ್ಳಿ ನನಗೆ ಇವಾಗ ಆಗ್ತಾಯಿಲ್ಲ, ಹೊಟ್ಟೆ ಎಲ್ಲ ಉರಿಯುತ್ತೆ. ಅದಕ್ಕೋಸ್ಕರ ನಾನು ಇಷ್ಟೇ ಹಾಕ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಈ ಫುಡ್ನ ತೊಗೊಂಡು ಹೋಗ್ತಾಯಿದ್ದೀನಿ, ಹೊರಗಡೆ ಹೋಗ್ತಾಯಿದ್ದೀನಿ, ಸ್ವಲ್ಪ ಕೆಲಸ ಇದೆ, ಹಂಗಾಗಿ ಇದನ್ನು ತೊಗೊಂಡೋಗ್ತೀನಿ. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು. ತುಂಬ ತುಂಬ ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಒಂದ್ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ ಖಂಡಿತ.
ಇದನ್ನು ಪ್ಯಾಕ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡು ತೊಗೊಂಡೋಗ್ಬಿಡ್ತೀನಿ. ನಾನೊಂದು ಸುಮಾರು ಇವತ್ತು ಒಂಬತ್ತು ಗಂಟೆ ಹಂಗೆ ತಿನ್ನೋಕ್ಕಾಗುತ್ತೆ, ಟೈಮ್ ಇಲ್ಲ ನನಗೆ, ಸ್ವಲ್ಪ ಕೆಲಸ ಇದೆ ಹಂಗಾಗಿ. ಅದಾದಮೇಲೆ ಮನೆಗೆ ಬಂದಮೇಲೆ ನನಗೆ ಸ್ವಲ್ಪ ಟೀ ಕಾಫಿ ಏನಾದರೂ ಬೇಕು ಅನ್ನಿಸ್ತು. ಚೆನ್ನಾಗಿ ನೆಂದಿತ್ತಲ್ವ ಧನಿಯಾ ಬೀಜ ಎಲ್ಲ, ಇದಕ್ಕೆ ನಾನು ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಕಲ್ ಸಕ್ಕರೆ ಆಗಲಿ ಜೇನುತುಪ್ಪ ಆಗಲಿ ಏನೂ ಹಾಕಿಲ್ಲ. ಬರೀ ನೀರನ್ನ ಚೆನ್ನಾಗಿ ಕುದಿಸಿ ಕುಡಿತಾ ಇದ್ದೀನಿ. ಕುಡಿದ್ಬಿಟ್ಟು ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊಳೋಣ ಅಂತ ರೆಡಿ ಮಾಡಿಕೊಂಡೆ. ಮೆಂತ್ಯ ಸೊಪ್ಪಿನ ಚಪಾತಿ, ಇದಕ್ಕೆ ಬರೀ ಎರಡು ಚಮಚ ಹಿಟ್ಟನ್ನು ಬಳಸಿದ್ದೀನಿ, ಗೋಧಿ ಹಿಟ್ಟನ್ನು. ಅದಾದಮೇಲೆ ಜಾಸ್ತಿ ಮೆಂತ್ಯ ಸೊಪ್ಪನ್ನ ಹಾಕಿದ್ದೀನಿ. ಒಂದು ಮೊಟ್ಟೆ ಹಾಕಿ ಎಗ್ ಕರಿ ಮಾಡ್ಕೊಂಡಿದ್ದೆ. ಇದು ನನ್ನ ಮಧ್ಯಾಹ್ನದ ಊಟ ಆಗಿತ್ತು. ಇವಾಗ ಸ್ಯಾಲೆಡ್ಗೆ ಎಲ್ಲ ಏನು ತರಕಾರಿ ಇರಲಿಲ್ಲ, ಯಾಕೆಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಹಂಗಾಗಿ ಇರೋ ಬರೋ ತರಕಾರಿ ಎಲ್ಲ ಖಾಲಿ ಮಾಡ್ತಾಯಿದ್ದೀನಿ. ಪುಟ್ ಪುಟ್ಟದಾಗಿರುವಂಥ ಎರಡು ಚಪಾತಿನ ತೊಗೊಂಡಿದ್ದೀನಿ. ಒಂದು ಮೊಟ್ಟೆ ಹಾಕಿ ಎಗ್ ಕರಿನ ಮಾಡ್ಕೊಂಡಿದ್ದೆ, ಒಂದೇ ಒಂದು ಮೊಟ್ಟೆ ಹಾಕಿ ಇದು ರೆಡಿ ಆಯಿತು. ಇವತ್ತಿನ ಲಂಚ್ ಈ ರೀತಿಯಾಗಿತ್ತು. ತುಂಬ ಚೆನ್ನಾಗಿ ಬಂದಿತ್ತು ಎಗ್ ಕರಿ ಅಂತೂ. ಮತ್ತು ರಾತ್ರಿ ಡಿನ್ನರ್ಗೋಸ್ಕರ ನಾನಿಲ್ಲಿ ಸೋಯಾ ಚಂಕ್ಸ್ ಹಾಕಿ ಒಂದು ಒಳ್ಳೆ ರೆಸಿಪಿನ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿದರೆ ನೀವು ವೆಜ್ಜು, ನಾನ್ ವೆಜ್ಜು ಮತ್ತು ಮಶ್ರೂಮು, ಪನ್ನೀರು ಎಲ್ಲದರಲ್ಲೂ ಸೂಟ್ ಆಗುತ್ತೆ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಈ ರೆಸಿಪಿನ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸೋಯಾ ಚಂಕ್ಸ್ನ ಒಂದು ಸಲ ನೀರಲ್ಲಿ ಕುದಿಸ್ಕೊತೀನಿ. ನನಗೆ ಸ್ವಲ್ಪ ಅಭ್ಯಾಸ ಇರಲಿಲ್ವಲ್ಲ, ಅದೊಂದು ತಲೆಯಲ್ಲಿ ಇದ್ಬಿಡುತ್ತೆ ನನಗೆ, ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕುದೀಲಿ ಅಂತ. ಅದಕ್ಕೋಸ್ಕರ ಒಂದು ಸಲ ಕುದಿಸ್ಕೊತೀನಿ. ಅದಾದಮೇಲೆ ಇಲ್ಲಿ ಒಂದು ಟೊಮೆಟೊ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತೀನಿ. ಟೊಮೆಟೊ ಒಳಗಡೆ ತಿರುಳನ್ನು ತೆಗೆದಿದ್ದೀನಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನ ಇಲ್ಲಿ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸೋಯಾ ಚಂಕ್ಸ್ ಏನಿತ್ತು ಇದು ಚೆನ್ನಾಗಿ ಕುದಿಸಿದ್ದಾಯಿತು, ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಅದಾದಮೇಲೆ ಒಂದು ಕಪ್ ಆಗುವಷ್ಟು ಮೊಸರು ತೊಗೊಂಡಿದ್ದೆ ನಾನು, ಗಟ್ಟಿ ಮೊಸರು. ಅದು ಜಾಲರಿಲಿ ಹಾಕಿಟ್ಟಿದ್ದೆ. ಅದನ್ನು ಜಾಲರಿಲಿ ಹಾಕಿ ನೀರೆಲ್ಲ ಶೋಧಿಸಿ ನಾನು ತೊಗೊಂಡಿದ್ದೀನಿ. ಈ ಮೊಸರು ಸುಮಾರು ಎರಡು ಚಮಚ ಆಗುವಷ್ಟು ಮೊಸರಿದೆ. ಚೆನ್ನಾಗಿ ಗಟ್ಟಿಯಾಗಿದೆ, ಚೆನ್ನಾಗಿ ಬರುತ್ತೆ ಇದು, ನೀರು ನೀರು ಬಿಟ್ಕೊಳ್ಳಲ್ಲ. ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ಹಚ್ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಕಮ್ಮಿ ಅನ್ನಿಸ್ತು, ಹಂಗಾಗಿ ಇನ್ನೊಂದು ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚಾಟ್ ಮಸಾಲ ಮತ್ತು ಕಾಲ ನಮಕ್ ಮತ್ತು ನಾರ್ಮಲ್ ಸಾಲ್ಟನ್ನು ರುಚಿಗೆ ತಕ್ಕಷ್ಟು ನಾರ್ಮಲ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನಿಲ್ಲಿ ಹಾಕಿರೋವಂಥ ಕ್ವಾಂಟಿಟಿ ಏನಿದೆ, ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ಕೊಂಡಿದ್ದೀನಿ. ಕ್ವಾಂಟಿಟಿ ಹೆಂಗಿದೆ ಅಂದರೆ, ನಾನು ಸ್ವಲ್ಪ ಸೋಯಾ ಚಂಕ್ಸ್ ಎಲ್ಲ ತೊಗೊಂಡಿರೋದು, ಹಂಗಾಗಿ ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ಅಷ್ಟೇ ತೊಗೊಂಡಿರೋದು. ಅದಕ್ಕೆ ತಕ್ಕಷ್ಟು ಉಪ್ಪು ಖಾರ ಎಲ್ಲ ನಾನು ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ನೀವು ಬಳಸ್ತೀರಾ ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಕೂಡ ಬಳಸ್ಕೋಬೋದು, ಆದರೆ ನಾನು ಅದೆಲ್ಲ ಏನು ಬಳಸ್ಕೊಳ್ಳಲ್ಲ ನನಗೆ. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಎರಡು ಚಮಚ ಆಗೋವಷ್ಟು ಎಣ್ಣೆನ ಕಾಯಿಸಿ ಹಾಕ್ಕೊತೀನಿ. ನೋಡಿ, ಇಲ್ಲಿ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡ್ನಲ್ವ, ಈ ಟೊಮೆಟೊ ಒಳಗಡೆ ತಿರುಳೆಲ್ಲ ತೆಗೆದ್ನಲ್ವ, ಇದನ್ನೆಲ್ಲ ಏನು ಬಿಸಾಕಲ್ಲ, ಇದಕ್ಕೆ ಇನ್ನೊಂದು ರೆಸಿಪಿಗೆ ಯೂಸ್ ಮಾಡ್ಕೊತೀನಿ. ಈಗ ಎಣ್ಣೆ ಕಾದಿತ್ತು. ಈ ಎಣ್ಣೆ ಏನಿದೆ ಇದನ್ನು ನಾನು ಸ್ವಲ್ಪ ಸ್ವಲ್ಪ ಬಗ್ಗಿಸ್ಕೊತಾ ಇದ್ದೀನಿ ಈ ಒಂದು ಬೌಲ್ಗೆ. ಈ ಬೌಲ್ ಏನು ಪ್ಲಾಸ್ಟಿಕ್ ಇಲ್ಲ, ಆದರೆ ಕೂಡ ನನಗೆ ಎಣ್ಣೆ ಇಷ್ಟೊಂದು ಹಾಕೋದಕ್ಕೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೋಡಿ ನೋಡಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಇದು ಮೊಸರೆಲ್ಲ ಹಾಕೋದ್ರಿಂದ ಅಪಾರ ಎಣ್ಣೆ ಹಾಕುವಂಥ ಅವಶ್ಯಕತೆ ಏನಿರಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಕೊಟ್ಟು ನಂತರ ಇದಕ್ಕೆ ಒಳ್ಳೆ ಪರಿಮಳ ಬರುತ್ತಪ್ಪ. ಇದಂತೂ ಪೇಸ್ಟು ತುಂಬ ಚೆನ್ನಾಗಿರುತ್ತೆ, ಇದು ಸ್ಮೆಲ್ಲಂತೂ ನಂಗೆ ತುಂಬ ಇಷ್ಟ ಆಯಿತು. ಅದಾದಮೇಲೆ ಸೋಯಾ ಚಂಕ್ಸ್ ಎಲ್ಲ ಚೆನ್ನಾಗಿ ಹಿಂಡಿ ಇಟ್ಕೊಂಡಿದ್ದೆ, ಚೆನ್ನಾಗಿ ನೀರನ್ನೆಲ್ಲ ಚೆನ್ನಾಗಿ ತೆಗೆದು ಇಟ್ಟು ಹಾಕಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಕುಟ್ಟಿಟ್ಕೊಂಡಿರೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ತರಕಾರಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ನಾನು ತಗೊಂಡಂಥ ತರಕಾರಿ ಏನಿತ್ತು ಇದು ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ದೀನಿ. ಆದರೆ ಇದಕ್ಕೊಂದು ಸ್ಮೋಕಿ ಫ್ಲೇವರ್ ಕೊಡಬೇಕು, ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಲ್ಲಿ ನಮ್ಮನೇಲಿ ಬೆಂಗಳೂರಲ್ಲಿ ಎಲ್ಲಿಂದ ತರೋದು ಕೆಂಡನ ಅಂತೇಳಿ ಮನೆಯಲ್ಲೇ ಕಾಯಿ ಕಂಟ ಇರುತ್ತಲ್ವ ಚಿಪ್ಪು, ಅದನ್ನು ಸುಟ್ಟು ಇಷ್ಟೇ ಇಷ್ಟು ಕೆಂಡ ಮಾಡ್ಕೊಂಡಿದ್ದೀನಿ. ತುಂಬ ಟೈಮ್ ಮಾಡಿದ್ದೀನಿ ನಾನು ಈ ಕೆಲಸನ. ಇದಕ್ಕೆ ಸ್ವಲ್ಪ ತುಪ್ಪನ ಹಾಕಿ ಬೇಗ ಇದು ಲಿಡ್ನ ಕ್ಲೋಸ್ ಮಾಡಿ ನೋಡಿ ಈ ಥರ ಒಂದು ಒಂದು ಗಂಟೆಗಳ ಕಾಲ ಬಿಟ್ಬಿಡ್ತೀನಿ. ಟೈಮ್ ಏನಾದ್ರು ಇತ್ತು ಅಂದರೆ ಒಂದು ಎರಡು ಮೂರು ಗಂಟೆ ಬಿಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಬರೀ ಒಂದು ಗಂಟೆಗಳ ಕಾಲ ಬಿಟ್ಟಿದ್ದೆ ಅಷ್ಟೇ. ಒಳ್ಳೆ ಪರಿಮಳ ಬರ್ತಾಯಿತ್ತು ನೋಡಿ, ನನಗಂತೂ ಭಾಳ ಖುಷಿ ಆಯಿತು. ಇದು ಸ್ಮೆಲ್ ನನಗೆ ತುಂಬಾ ಇಷ್ಟ ಆಯಿತು ನೋಡಿ. ಇದಕ್ಕೆ ಎಣ್ಣೆ ಎಲ್ಲ ಏನೂ ಹಾಕೋ ಅವಶ್ಯಕತೆ ಇರಲ್ಲ. ನೀವು ಎತ್ತಿಟ್ಕೊಂಡು ಬೇಕಿದ್ದರೆ ನೀವು ಒಂದು ಎರಡು ಮೂರು ದಿನ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಕೂಡ ಬಳಸ್ಬೋದು. ಆದರೆ ನಾನಿಲ್ಲಿ ಇವತ್ತೇ ಫುಲ್ ಮಾಡ್ಕೊತಾ ಇದ್ದೀನಿ ಇದನ್ನು. ಇದಕ್ಕೆ ಎಣ್ಣೆ ಏನೂ ಹಾಕೋ ಅಂಥ ಅವಶ್ಯಕತೆ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಏನಿಲ್ಲ, ಒಂದು ಖಾಲಿ ಬಾಣಲೆಗೆ ಹಾಕಿ ಫ್ರೈ ಮಾಡ್ಕೊಳ್ಳೋದು ಚೆನ್ನಾಗಿ ಸಾಫ್ಟ್ ಆಗೋ ತನಕ. ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಕೂಡ ಸೇರಿಸ್ಕೊತಾರೆ, ಆದರೆ ನಾನು ಕಡಲೆ ಹಿಟ್ಟೆಲ್ಲ ತಿಂತಾಯಿಲ್ಲ, ನನಗೆ ಅಲರ್ಜಿ ಆಗುತ್ತೆ ಅಂತ ನಾನು ಕಡಲೆ ಬೇಳೆ ಕೂಡ ಉಪಯೋಗ ಮಾಡ್ತಾಯಿಲ್ಲ. ಅದು ಯಾಕೋ ನನಗೆ ಸ್ವಲ್ಪ ಆಗ್ತಾಯಿಲ್ಲ ಆರೋಗ್ಯಕ್ಕೆ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ನೀವು ಬೇಕಂದರೆ ಹಾಕ್ಬೋದು. ತುಂಬ ಚೆನ್ನಾಗಿತ್ತು ನನ್ನ ರಾತ್ರಿಯ ಡಿನ್ನರು. ನನ್ನ ಸ್ನೇಹಿತೆ ಅಂತೂ ತುಂಬ ಖುಷಿ ಪಟ್ಕೊಂಡು ತಿಂದಳು, ತುಂಬ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ನನ್ನ ಡಯಟ್ ರೆಸಿಪಿಗಳು. ನಿಮಗೆ ಈ ರೆಸಿಪಿಗಳು ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ ಹೊಸ ರೆಸಿಪಿ ಜೊತೆ. Thank you.